ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಆಶಾ ವ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮಲ್ಲಿರುವ ಸೂಜಿಗಳಿಗೆ ವರ್ಷಗಳು ಕಳೆದಂತೆ ಅದಕ್ಕೆ ತುಕ್ಕು ಬರಲು ಪ್ರಾರಂಭವಾಗ್ತದೆ. ಸೂಜಿಗಳಿಗೆ ತುಕ್ಕು ಬರದಂತೆ ಯಾವ ರೀತಿ ಸ್ಟೋರ್ ಮಾಡಿಡಬಹುದೆಂದು ಈ ವ್ಲಾಗಲ್ಲಿ ನಾನು ತಿಳಿಸುತ್ತೇನೆ. ಫಸ್ಟ್ ನಾವು ಈ ರೀತಿಯ ಒಂದು ಬಾಕ್ಸನ್ನು ತೆಕ್ಕೊಳ್ಬೇಕು. ನಂತರ ನಮಗೆ ಪೌಡರ್ ಬೇಕು. ನಂತರ ಈ ಬಾಕ್ಸನ್ನು ಓಪನ್ ಮಾಡಿ ಇದಕ್ಕೊಂದು ಪೇಪರನ್ನು ಹಾಕಿಕೊಳ್ಬೇಕು. ಪೇಪರ್ ಹಾಕಿದ ನಂತರ ಈ ಸೂಜಿಗಳನ್ನೆಲ್ಲ ಇದರೊಳಗೆ ಹಾಕಿಕೊಳ್ಬೇಕು. ಮತ್ತು ಈ ಸೂಜಿ ಮೇಲೆ ಚೆನ್ನಾಗಿ ಪೌಡರನ್ನು ಹಾಕಬೇಕು. ಪೌಡರ್ ಹಾಕಿದ ಮೇಲೆ ಒಮ್ಮೆ ಸ್ಪ್ರೆಡ್ ಮಾಡಿ. ಈ ರೀತಿಯಾಗಿ ಸೂಜಿಗಳಿಗೆ ಪೌಡರನ್ನು ಹಾಕಿಟ್ರೆ ಎಷ್ಟೇ ವರ್ಷ ಆದರೂ ಕೂಡ ಸೂಜಿಗೆ ತುಕ್ಕು ಬರುವುದಿಲ್ಲ. ಇದು ಬರೀ ಸೂಜಿಗೆ ಮಾತ್ರ ಅಲ್ಲ, ನಾವು ಯೂಸ್ ಮಾಡುವ ಸೇಫ್ಟಿ ಪಿನ್ ಆಗಿರ್ಬೋದು, ಹೇರ್ ಕ್ಲಿಪ್ ಆಗಿರ್ಬೋದು, ಇದಕ್ಕೆಲ್ಲ ನಾವು ಪೌಡರನ್ನು ಹಾಕಿಟ್ರೆ ಅದು ತುಂಬ ಸಮಯದವರೆಗೆ ಬಾಳತನ ಬರ್ತದೆ. ಫ್ರೆಂಡ್ಸ್, ಈ ಟಿಪ್ಸನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮಲ್ಲಿರುವ ಸೂಜಿಗಳಿಗೆ ಕೂಡ ಯಾವುದೇ ರೀತಿ ತುಕ್ಕು ಬರದಂತೆ ಜೋಪಾನವಾಗಿ ಇಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching. Bye.